ಅಯೋಧ್ಯ ಅಂತಕ್ಕಂಥ ಒಂದು ಒಂದು ರಾಜ್ಯ ಅಯೋಧ್ಯ. ಹೇಗ ನಮ್ಮ ಕರ್ನಾಟಕ ರಾಜ್ಯ ಅಂತ ತಿಳ್ಕೊಂಡು ಹೀಗೆಲ್ಲ ನಾವು ಅಂತ ಹೇಳ್ತೀವಲ್ಲ, ಅವತ್ತಿನ ದಿನಮಾನದಲ್ಲಿ ಅಯೋಧ್ಯ ಅಂತ ತಿಳ್ಕೊಂಡು ಅಂದ್ರೆ ಒಂದು ಪವಿತ್ರವಾಗಿರುವಂಥ ಒಂದು ರಾಜ್ಯ ಅದು. ಆ ಅಯೋಧ್ಯದ ರಾಜ ಯಾರಿದ್ರಪ್ಪ ಅಂತ ತಿಳ್ಕೊಂಡ್ರೆ ಅವತ್ತಿನ ದಿನಮಾನದಲ್ಲಿ ಸೂರ್ಯದೇವನ ಮಗನಾಗಿರ್ತಕ್ಕಂಥವನು, ಸೂರ್ಯದೇವನ ಮಗನಾಗಿರ್ತಕ್ಕಂಥವನು ಯಾರು ಅಂತ ತಿಳ್ಕೊಂಡ್ರೆ ದಶರಥ ಮಹಾರಾಜ. ಆ ದಶರಥ ಮಹಾರಾಜ ಆ ಒಂದು ಅಯೋಧ್ಯವನ್ನು ಆಳ್ತಿದ್ದ. ದಶರಥ ಮ ಅಳಿಸ್ಬೇಡ್ರಿ ಹುಡುಗರ್ನ, ಅಳಿಸ್ಬೇಡ್ರಿ, ವ ಸಮಾಧಾನ ಮಾಡ್ರಿ. ಹ್ಮ್ ದಶರಥ ಮಹಾರಾಜ ಆ ಅಯೋಧ್ಯವನ್ನ ಆಳ್ತಿದ್ದ. ಆದ್ರ ಅವ ಎಂತವ ಅಂತ ತಿಳ್ಕೊಂಡಂದ್ರ ಶೂರಾದಿ ಶೂರ, ಧೀರಾದಿ ಧೀರನಾಗಿರ್ತಕ್ಕಂಥವನು. ಅಂತ ಒಬ್ಬ ದಶರಥ ಮಹಾರಾಜನಾಗಿರ್ತಕ್ಕಂಥವನು ಅವನೇನಂತ ತಿಳ್ಕೊಂಡಂದ್ರೆ ದೇವಾನು ದೇವತೆಗಳ ಜೊತೆಗೇನೂ ಕೂಡ ಯುದ್ಧವನ್ನ ಮಾಡಿರ್ತಕ್ಕಂಥವನು. ಅಂತ ಒಬ್ಬ ಶಕ್ತಿಯುತವಾಗಿರ್ತಕ್ಕಂಥ ದಶರಥ ಮಹಾರಾಜ ಅವನು ಸುಮಾರು ವರ್ಷಗಳ ಪರ್ಯಂತರ ಈ ಭೂಮಿ ಮೇಲೆ ಬದುಕ್ತಾನೆ. ಒಂದು ವರ್ಷ ಅಲ್ಲ, ಎರಡು ವರ್ಷ ಅಲ್ಲ, ಅರವತ್ತು ಸಾವಿರ ವರ್ಷಗಳ ಪರ್ಯಂತರ ಈ ಭೂಮಿ ಮೇಲೆ ಬದುಕ್ತಾನೆ. ಅರವತ್ತು ಸಾವಿರ ವರ್ಷಗಳ ಆದ ಬಳಿಕ ಶರಣರ ನೆನಪಿರ್ಲಿ, ಈ ಕಡೆ ಲಕ್ಷ್ಯ ಕೊಡ್ರಿ, ನಾ ಹೇಳೋ ಮಾತು ಇವ ಈ ಕಡೆ ಲಕ್ಷ್ಯ ಇರಲಿ ನಿಮ್ಮದು. ಅರವತ್ತು ಸಾವಿರ ವರ್ಷಗಳ ಪರ್ಯಂತರ ಅಯೋಧ್ಯವನ್ನು ಆಳಿರ್ತಕ್ಕಂಥ ಮಹಾರಾಜ ದಶರಥ ಮಹಾರಾಜ. ಆ ದಶರಥ ಮಹಾರಾಜ ಏನಂತ ತಿಳ್ಕೊಂಡಂದ್ರೆ ಅರವತ್ತು ಸಾವಿರ ವರ್ಷಗಳ ಪರ್ಯಂತರ ಆಳ್ತಿದ್ದ. ಆದರೆ ಅವನಿಗೆ ಮಕ್ಕಳಿರಲಿಲ್ಲ. ಇವ ಮಕ್ಕಳ ಭಾಗ್ಯವೇ ಕಡಿಮೆ ಆಗಿತ್ತು ಅವನಿಗೆ. ದಶರಥ ಮಹಾರಾಜನಿಗೆ ಮೂವರು ಧರ್ಮಪತ್ನಿಯರು. ಮಾತಾಡಬೇಡ್ರಿವ, ಸಮಾಧಾನ ಆಗಿರ್ರಿ. ಮೂವರು ಧರ್ಮಪತ್ನಿಯರು, ಮೂರು ಮಂದಿ ಇದ್ದರೆ ಅವನಿಗೆ. ಒಬ್ಬಾಕಿ ಮೊದಲನೇ ಹೆಂಡತಿ ಕೌಶಲ್ಯ, ಎರಡನೇ ಹೆಂಡತಿ ಸುಮಿತ್ರಾ, ಕೈಕೆ, ಮೂರನೇ ಹೆಂಡತಿ ಕೈಕೆ. ಮೂವರು ಹೆಂಡತಿಯರು. ಆದ್ರೆ ಮೂವರ ಮಣ ಮಾಡ್ಕೊಂಡ್ರು ಕೂಡ ಏನಂತ ತಿಳ್ಕೊಂಡಂದ್ರೆ ಮಕ್ಕಳ ಆಗ್ಲಿಲ್ಲ ಅವನಿಗೆ, ಮಕ್ಕಳಾಗ್ಲಿಲ್ಲ. ಆ ಅಯೋಧ್ಯೆಯ ಅರಸನಾಗಿರ್ತಕ್ಕಂಥವನು ಏನಂತ ತಿಳ್ಕೊಂಡಂದ್ರೆ ಮಕ್ಕಳೇ ಆಗದೇ ಇರತಕ್ಕಂಥ ಸಮಯದೊಳಗ ಅವ ಅಂತಾನೆ, ಎಲ್ಲಿ ಹೋಗ್ಬೇಕಪ್ಪ, ಯಾರ ಹತ್ರ ಕೇಳಬೇಕು, ಮಕ್ಕಳಾಗ್ತಾ ಇಲ್ಲ. ಮತ್ತು ರಾಜ ಬಹಳ ಪುಣ್ಯವಂತ ರಾಜ. ಯಾವಾಗ ಅರವತ್ತು ಸಾವಿರ ವರ್ಷಗಳ ಪರ್ಯಂತರೂ ಕೂಡ ರಾಜ್ಯಭಾರವನ್ನು ಮಾಡಿದರೂ ಕೂಡ ಯಾರಿಗೂ ಕೂಡ ಕುಂದು ಕೊರತೆಗಳ ಇಲ್ಲದಂತೆ ಮಾಡಿರ್ತಕ್ಕಂಥ ರಾಜ. ಎಂಥ ಬರಗಾಲ ಬಂದರೂ ಕೂಡ ಬರಗಾಲವನ್ನು ನೀಗಿಸಿರುವಂಥ ರಾಜ ದಶರಥ ಮಹಾರಾಜ. ಅಂತ ಮಹಾರಾಜನಿಗೆ ಮತ್ತು ಅವನ ಮಹಾರಾಜನ ಆಸ್ಥಾನದಲ್ಲಿ ಏನಂತ ತಿಳ್ಕೊಂಡಂದ್ರ ಋಷಿಮುನಿಗಳು ಅಂದ್ರೆ ಗುರುಗಳು, ಆಸ್ಥಾನದ ಗುರುಗಳಿದ್ರು.
ಆ ಆಸ್ಥಾನದ ಗುರುಗಳು ಯಾರು? ವಾಸಿಷ್ಠ ಋಷಿಗಳು, ಗೌತಮ ಋಷಿಗಳು, ಮೃಕಂಡ ಋಷಿಗಳು, ಮಾರ್ಕಂಡೇಯ ಋಷಿಗಳನ್ನು ತಿಳ್ಕೊಂಡು ಎಂಟು ಮಂದಿ ಋಷಿಗಳನ್ನು ಇಟ್ಟುಕೊಂಡಿದ್ದವ. ಎಂಟು ಮಂದಿ ಋಷಿಗಳಿದ್ದರು. ಆದರೆ ಅವನೇನಂತ ತಿಳ್ಕೊಂಡ್ರೆ ದಶರಥ ಮಹಾರಾಜ ಎಲ್ಲ ವಿದ್ಯೆಗಳಲ್ಲಿ ನಿಪುಣತೆಯನ್ನು ಹೊಂದಿರತಕ್ಕಂಥವನು. ಎಲ್ಲ ವಿದ್ಯೆಗಳಲ್ಲಿ ನಿಪುಣತೆ, ಇಂಥ ವಿದ್ಯೆ ಬರ್ತಿಲ್ಲ ಅಂತ ತಿಳ್ಕೊಂಡು ಅನ್ನಂಗಿಲ್ಲ, ಎಲ್ಲ ವಿದ್ಯೆಗಳನ್ನು ಬಲ್ಲವನಾಗಿದ್ದ. ಆದ್ರೆ ಬಲ್ಲವನಾಗಿರುವ ಸಮಯದೊಳಗೆ ನೆನಪಿರಲಿ ನಮಗೂ ನಿಮಗೆಲ್ಲರಿಗೂ, ಭಗವಂತ ನಮಗೆಲ್ಲರ ಏನೆಲ್ಲ ಕೊಟ್ಟಿರ್ತಾನಂತೆ, ಏನೆಲ್ಲ ಕೊಡ್ತಾನೆ, ಆದ್ರೆ ಅದರೊಳಗೆ ಒಂದು ಕೊರತೆಯನ್ನು ಕೊಡ್ತಾನಂತೆ. ಪರಿಪೂರ್ಣವಾಗಿ ಯಾರಿಗೂ ಕೊಡಂಗಿಲ್ಲ. ಈಗ ಶ್ರೀಮಂತಿಕೆಯನ್ನು ಕೊಡ್ತಾನೆ, ಆದರೆ ಮಕ್ಕಳ ಭಾಗ್ಯವನ್ನು ಕಸ್ಕೊಂತಾನೆ. ಯವ್ವ ನೆನಪಿರಲಿ, ಮಕ್ಕಳ ಭಾಗ್ಯವನ್ನ ಕಸಿದುಕೊಳ್ಳುತ್ತಾನೆ. ಶ್ರೀಮಂತ ಭಾಗ್ಯವನ್ನು ನಮಗೆ ಬೇಕು ಅಂತ ತಿಳ್ಕೊಂಡು ಬಯಸಿದಾಗ ನಮಗೆಲ್ಲ ಶ್ರೀಮಂತಿಕೆ ಇರುತ್ತದ, ಆದ್ರೆ ಮಕ್ಕಳ ಭಾಗ್ಯವನ್ನೇ ಕೊರತೆ ಮಾಡುತ್ತಾನೆ, ಮಕ್ಕಳ ಭಾಗ್ಯವನ್ನು ಕೊರತೆ ಕೊಡುತ್ತಾನೆ. ನೆನಪಿರಬೇಕು, ಈ ನಾಡಿನೊಳಗೆ ಎಂತೆಂಥ ಶ್ರೀಮಂತರು ಕೂಡ ಹಾಗೆ ಹೋಗಿದ್ದಾರೆ. ಆದ ಶ್ರೀಮಂತರೊಳಗೆ ಯಾರು ಅಂತ ತಿಳ್ಕೊಂಡ್ರೆ ಸಿರಸಂಗಿ ಲಿಂಗರಾಜ್ ದೇಸಾಯಿರಂತ ತಿಳ್ಕೊಂಡಿವ. ಎರಡು ಸಾವಿರ ಎಕರೆ ಭೂಮಿಯನ್ನು ಇರ್ತಕ್ಕಂಥವನು, ಎರಡು ಸಾವಿರ ಎಕರೆ ಭೂಮಿ ಅವನು. ಎರಡು ಸಾವಿರ ಎಕರೆ ಭೂಮಿ ಇರ್ತಕ್ಕಂಥ ಸಿರಸಂಗಿ ಲಿಂಗರಾಜ್ ದೇಸಾಯಿರು ಅವರು ಮಕ್ಕಳಾಗಲಿಲ್ಲ. ಏಳು ಮಂದಿಯನ್ನು ಮಾಡಿಕೊಂಡ. ಎಷ್ಟು ಮಂದಿವ? ಏಳು ಮಂದಿ ಮಾಡಿಕೊಂಡ್ರು ಮಕ್ಕಳಾಗ್ಲಿಲ್ಲ. ನೋಡಿ ಎಂಥ ದುರಂತ. ಏಳು ಮಂದಿಯನ್ನು ಮಾಡಿಕೊಂಡ್ರು ಕೂಡ ಮಕ್ಕಳಾಗಲಿಲ್ಲ. ಬಹಳಷ್ಟು ದುರಂತ, ದುರಾದೃಷ್ಟ ಅಂತ ತಿಳ್ಕೊಂಡು ಕರೀತಾರ. ಏನೋ ಏನೋ ಮಕ್ಕಳಾಗಲಿಲ್ಲ. ಕೊನೆಗೊಂದು ದಿನ ಹಾನಗಲ್ಲ ಗುರುಕುಮಾರ ಶ್ರೀಗಳಂತವರು ದರ್ಶನ ಪಡ್ಕೊಂತಾನೆ. ಅವ್ರು ಹೇಳ್ತಾರೆ, ಯಪ್ಪ ಈ ಜನ್ಮದೊಳಗೆ ನಿನಗೆ ಮಕ್ಕಳ ಭಾಗ್ಯವೇ ಇಲ್ಲ ಅಂದ್ರು. ಈ ಜನ್ಮದಲ್ಲಿ ನಿನಗೆ ಮಕ್ಕಳ ಭಾಗ್ಯವಿಲ್ಲ ಅಂತ ತಿಳ್ಕೊಂಡು ಹೇಳಿದ ಬಳಿಕ ಅವಾಗ ಅವನಂತಾರೆ, ದೇಸಾಯರಂತಾರ, ಯಪ್ಪ ಈ ಸಮಸ್ತ ಆಸ್ತಿಯ ಒಡೆ ಯಾರಿಲ್ಲ ಅಂತ ತಿಳ್ಕೊಂಡು ಆದ್ರೆ ಹೆಂಗ್ ಮಾಡೋದು ಈ ಆಸ್ತಿಯನ್ನ? ಈ ಆಸ್ತಿಯನ್ನ ಸಮ ಈ ಆಸ್ತಿಯನ್ನ ಸಮಾಜಕ್ಕೆ ಸಮರ್ಪಣೆ ಮಾಡುವಂತಾರ ಅವ್ರು. ಈ ಆಸ್ತಿಯನ್ನ ಎರಡು ಸಾವಿರ ಎಕರೆ ಭೂಮಿಯನ್ನು ಏನ್ ಮಾಡ್ತಾನೆ ಅಂತ ತಿಳ್ಕೊಂಡು ಸಮಾಜಕ್ಕೆ ದಾನ ಮಾಡಿದವ. ಯವ್ವ ಸಮಾಜಕ್ಕೆ ದಾನ ಮಾಡಿದ ಸಿರಸಂಗಿ ಲಿಂಗರ ಸಿರಸಂಗಿ ಅಂತ ತಿಳ್ಕೊಂಡು ಇಲ್ಲೇ ಬರ್ತದ, ನೀವು ಹೋದ್ರು ನೋಡ್ಬೇಕು, ಅವ್ನು ದೊಡ್ಡ ಹೊಡೆ, ದೊಡ್ಡ ಶ್ರೀಮಂತವ. ಅದಕ್ಕೆ ನಾವೆಲ್ಲರೂ ಹಿಂಗಂತ ತಿಳ್ಕೊಂಡಂತೀವಿ. ಹಾಗೆ ದಶರಥ ಮಹಾರಾಜನಿಗೆ ಮಕ್ಕಳಾಗಿರ್ಲಿಲ್ಲ. ಮಕ್ಕಳ ಸಲುವಾಗಿ ಏನೆಲ್ಲ ವ್ಯತ್ಯ ಪಡ್ಲಿಕ್ಕತ್ತಿದ, ಬಹಳ ವ್ಯತ್ಯ ಪಡಕತ್ತಿದ, ವ್ಯತ್ಯ ಪಡಲಿಕ್ಕತ್ತಿದ. ಒಂದು ದಿನ ಏನಂತ ತಿಳ್ಕೊಂಡಂದ್ರ ಜಿಂಕೆಯ ಬೇಟೆಗೆ, ಚಿಗುರಿಯ ಬೇಟೆಗೋಸ್ಕರ ಏನ್ ಮಾಡಿದ, ಕಾಡಿನೊಳಗೆ ಹೋದ, ಅರಣ್ಯದೊಳಗೆ ಹೋದ. ಅರಣ್ಯದಲ್ಲಿ ಏನಂತ ತಿಳ್ಕೊಂಡಂದ್ರ ಅವನಿಗೆ ಶಬ್ದವೇದಿ ವಿದ್ಯೆ ಗೊತ್ತಿತ್ತು. ಶಬ್ದವೇದಿ ಬಾಣವನ್ನ ಹೂಡಿ ಪ್ರಯೋಗ ಮಾಡುವಂತ ವಿದ್ಯೆ ಅವನಿಗೆ ಗೊತ್ತಿತ್ತು ದಶರಥ ಮಹಾರಾಜನಿಗೆ. ಶಬ್ದವೇದಿ ಬಾಣದ ಪ್ರಯೋಗ ಅಂತ ತಿಳ್ಕೊಂಡ್ರೆ ನಿಮಗೆ ಅರ್ಥ ಮಾಡ್ಕೋಬೇಕು. ಈಗ ನಾ ಇಲ್ಲಿ ಮಾತಾಡಿದ್ರೆ ಅಂತ ತಿಳ್ಕೊಂಡು ಅವ್ರು ಎಷ್ಟೇ ದೂರ ಇದ್ರು ಕೂಡ ಅವ್ರ ಕಿವಿ ಒಳಗೆ ಬಿತ್ತು ಅಂತ ತಿಳ್ಕೊಂಡ್ರೆ ಹಿಂಗೆ ಬಾಣ ಹಿಡಿದು ಬಿಲ್ಲಿಗೆ ಬಾಣವನ್ನು ಬಿಟ್ಟು ಶಬ್ದವೇದಿ ಬಾಣವನ್ನು ಹೂಡಿ ಹೊಡೆದ್ರ ಅಂತ ತಿಳ್ಕೊಂಡಂದ್ರ ಅದು ಹೋಗಿ ಏನಂತ ತಿಳ್ಕೊಂಡ್ರೆ ಎಲ್ಲಿ ಶಬ್ದ ಮಾಡಿರ್ತದ ಅಲ್ಲಿ ಹೋಗಿ ಬೀಳ್ತೈತಿ, ಅವ್ರಿಗೆ ಬೀಳ್ತೈತಿ. ಅಂತ ಒಂದು ಶಬ್ದವೇದಿ ಬಾಣವನ್ನ ವಿದ್ಯೆಯನ್ನು ಕಲಿತಿದ್ದ. ಆದರೆ ಈ ಕಲಿಯುಗದಾಗ ಇಲ್ಲದು. ಆ ಶಬ್ದವೇದಿ ಬಾಣ ಪ್ರಯೋಗ ದ್ವಾಪರ ಯುಗದಾಗಿತ್ತು, ಅಲ್ಲಿ ಹೋಯಿತು, ಆದರೆ ಇಲ್ಲಿಲ್ಲ, ಈ ಕಲಿಯುಗದಾಗಿಲ್ಲ. ಆದ್ರೆ ಇಲ್ಲಿ ಏನಂತ ತಿಳ್ಕೊಂಡಂದ್ರ ಆ ಶಬ್ದವೇದಿ ಬಾಣ ಪ್ರಯೋಗವನ್ನ ಒಂದು ವಿದ್ಯೆಯನ್ನು ಕಲಿತುಕೊಂಡಿದ್ದ. ಚಿಗರಿಯ ಬೇಟೆಯನ್ನ ಆಡಬೇಕಂತ ತಿಳ್ಕೊಂಡು ಬೇಟೆ ಆಡುವುದಕ್ಕೋಸ್ಕರ ಹಿಂಗ ಹೊರಟ. ಹೋಗುವ ಸಮಯದಲ್ಲಿ ಏನಂತ ತಿಳ್ಕೊಂಡಂದ್ರ ಅರಣ್ಯದೊಳಗೆ ಹೋಗಿ ಒಂದು ಗಿಡದಲ್ಲಿ ಗಿಡದ ಮೇಲೆ ಕುಳಿತುಕೊಂಡಿದ್ದ. ಅಲ್ಲಿ ಸರೋವರ, ಒಂದು ಸರೋವರದೊಳಗ ಯಾವಾದ್ರೂ ಜಿಂಕಿ ನೀರು ಕುಡಿಲಿಕ್ಕೆ ಬರ್ತದ, ಶಬ್ದ ಕೇಳಿದ್ರೆ ಅಂತ ತಿಳ್ಕೊಂಡ್ರೆ ಶಬ್ದವೇದಿ ಬಾಣವನ್ನು ಬಿಟ್ರ ಆ ಚಿಗರಿಯನ್ನು ಹೊಡಿಬೋದಲ್ಲ ಅಂತ ತಿಳ್ಕೊಂಡು ಗಿಡದೊಳಗೆ ಕುಳಿತುಕೊಂಡಿದ್ದ ದಶರಥ ಮಹಾರಾಜ. ದಶರಥ ಮಹಾರಾಜ ಗಿಡದೊಳಗೆ ಕುಳಿತುಕೊಂಡಿದ್ದ. ಹಿಂಗ ಬಾಣವನ್ನ ಶಬ್ದವೇದಿ ಬಾಣವನ್ನ ಹೂಡಿ ಕುಳಿತುಕೊಂಡಿದ್ದ. ಅಷ್ಟೊತ್ತಿಗೆ ಏನಂತ ತಿಳ್ಕೊಂಡಂದ್ರ ಬಹಳಷ್ಟು ದೂರದಿಂದ ಒಬ್ಬ ಸಂತ ಶ್ರೇಷ್ಠನಾಗಿರ್ತಕ್ಕಂಥವನು ಶ್ರವಣ ಕುಮಾರ ತನ್ನ ತಂದೆ ತಾಯಿಗಳ ಋಣವನ್ನ ತೀರಿಸಬೇಕಂತ ತಿಳ್ಕೊಂಡು ಏನ್ ಮಾಡ್ತಿದ್ದ ಅಂತ ತಿಳ್ಕೊಂಡಂದ್ರ ಒಂದು ಕಡೆ ತಾಯಿಯನ್ನ ಒಂದು ಕಡೆ ತಂದೆಯನ್ನ ತಕ್ಕಡಿಯ ರೂಪದೊಳಗೆ ಅವರನ್ನ ಒತ್ತುಕೊಂಡು ಕಾಶಿ ಯಾತ್ರೆಗೆ ಹೊರಟಿದ್ದ. ಕಾಶಿ ಯಾತ್ರೆಯೊಳಗೆ ಹೊರಟಿದ್ದ. ತಕ್ಕಡಿ ಅಂದ್ರೆ ಗೊತ್ತಾಕತ್ತಲ್ಲ, ನೋಡಿರ್ಬೋದು. ಒಂದು ತಕ್ಕಡಿ ಒಳಗ ತಾಯಿಯನ್ನ, ಒಂದು ತಕ್ಕಡಿ ಒಳಗ ತಂದೆಯನ್ನ ಕುಳಿತು ಕೂಡಿಸಿಕೊಂಡಿದ್ದ. ಹಿಂಗ ಒತ್ತುಕೊಂಡು ಹಿಂಗ ಅರಣ್ಯದ ಮಧ್ಯದಲ್ಲಿ ಹೊರಟಿದ್ದ. ಹೋಗುವಂಥದ್ರಲ್ಲಿ ಏನಂತ ತಿಳ್ಕೊಂಡಂದ್ರ ಶ್ರವಣ ಕುಮಾರನಿಗೆ ತಂದೆ ತಾಯಿಗಳು ಹೇಳ್ತಾರ, ಶ್ರವಣ ನನಗೆ ಬಾಯಾರಿಕೆ ಆಗಿದೆಪ್ಪ, ನನಗೊಂದಿಷ್ಟು ಬಾಯಾರಿಕೆ ಆಗಿದೆ, ಒಂದಿಷ್ಟು ನೀರು ತಗೊಂಡು ಬಾ ಅಂತ. ನನಗೆ ಬಾಯಾರಿಕೆ ಆಗಿದೆ, ಒಂದಿಷ್ಟು ನೀರು ತಗೊಂಡು ಬಾ ಅಂತ ತಿಳ್ಕೊಂಡು ಹಿಂಗಂದ ಬಳಿಕ ಆಯ್ತು ಅಂತ ತಿಳ್ಕೊಂಡು ಅವತ್ತಿನ ದಿನಮಾನದೊಳಗೆ ಏನಂತ ತಿಳ್ಕೊಂಡು ಅದು ತತ್ರಾಣಿ ಅಂತ ಇರ್ತಿದ್ದೇವ. ತತ್ರಾಣಿ ನೋಡಿರ್ಬೇಕಲ್ಲ, ತತ್ರಾಣಿ ಎಲ್ಲ ಗೊತ್ತಿರ್ತೈತಿ. ಆ ತತ್ರಾಣಿ ಅಂತ ತಿಳ್ಕೊಂಡಿರ್ತಿದ್ವು. ಆ ತತ್ರಾಣಿ ಏನಂತ ತಿಳ್ಕೊಂಡು ತಗೊಂಡು ಹೊರಟ. ಗುಡ್ಡದ ಮೇಲೆ ತಂದೆ ತಾಯಿಗಳನ್ನ ಕೂಡಿಸಿದ. ಸರೋವರ ಕೆಳಗಡೆ ಕೆಳಗಡೆ ಹೋದ. ಹೋಗಿ ಏನಂತ ತಿಳ್ಕೊಂಡಂದ್ರೆ ನೀರನ್ನ ತುಂಬಿಕೊಳ್ಬೇಕು. ನೀರನ್ನ ಹಿಂಗ ತುಂಬಿಕೊಳ್ಬೇಕಂತ ತಿಳ್ಕೊಂಡು ಹಿಂಗ ತುಂಬಿಕೊಳ್ಳಕತ್ತಿದ. ತತ್ರಾಣಿ ಒಳಗ ಅದು ಏನಂತ ತಿಳ್ಕೊಂಡು ಶಬ್ದ ಬರಕತ್ತಿ. ಗುಳುಗುಳು ಅಂತ ತಿಳ್ಕೊಂಡು ಹಿಂಗ ಶಬ್ದ ಬರಾಕತ್ತಿತ್ತಲ್ಲ, ಗುಳುಗುಳು ಅಂತ ತಿಳ್ಕೊಂಡು ಹಿಂಗ ಶಬ್ದ ಬರುವಂತ ಸಮಯದೊಳಗೆ ಏನಂತ ತಿಳ್ಕೊಂಡಂದ್ರ ಆ ದಶರಥ ಮಹಾರಾಜ ಗಿಡದೊಳಗೆ ಕುಳಿತುಕೊಂಡಿದ್ದ. ಏನೋ ಗುಳುಗುಳು ಶಬ್ದ ಕೇಳಿ ಬರಾಕತ್ತದಲ್ಲ, ಇದು ಚಿಗುರಿಯನ್ನ ನೀರು ಕುಡಿಲಿಕ್ಕೆ ಬಂದಿರಬಹುದಂತ ತಿಳ್ಕೊಂಡು ಶಬ್ದವೇದಿ ಬಾಣವನ್ನ ಬಿಟ್ಟ. ಆ ಬಾಣ ಹೋಗಿ ಚಿಗುರಿ ಆಗಿರ್ಲಿಲ್ಲ, ಶ್ರವಣ ಕುಮಾರನ ಎದೆಗೆ ನಾಟಿತ್ತು. ಆ ಶ್ರವಣ ಕುಮಾರನ ಎದೆಗೆ ನಾಟಿತ್ತು. ಅವಾಗವ ನಾ ಹೊಡೆದಿದ್ದು ಚಿಗುರಿಯನ್ನೇ ಅಂತ ತಿಳ್ಕೊಂಡು ಹಿಂಗ ಬಂದು ನೋಡ್ತಾನೆ. ನೋಡಿದ ಬಳಿಕ ಆ ಶ್ರವಣನಿಗೆ ಎದೆಗೆ ನಾಟಿತ್ತು, ರಕ್ತ ಸುರಾಕತ್ತಿತ್ತು. ಅವಾಗ ದಶರಥ ಮಹಾರಾಜ ಅಂತಾನೆ, ಯಾರು ನೀನು?
ಯಾರು ನೀನಂತ ತಿಳ್ಕೊಂಡಂದ ಬಳಿಕ ನಾನು ಶ್ರವಣ ಕುಮಾರ. ಯಾಕ ಇಂಥ ಒಂದು ಅರಣ್ಯದೊಳಗೆ ನೀನ್ ಯಾಕೆ ಇಲ್ಲಿಗೆ ಬಂದಿ, ನೀ ಯಾಕೆ ಇಲ್ಲಿಗೆ ಬಂದಿ ಅಂತ ತಿಳ್ಕೊಂಡಂದ ಬಳಿಕ, ಇಲ್ಲ, ಪಿತೃ ಪರಿಪಾಲನೆ ಮಾಡೋದಕ್ಕೋಸ್ಕರ, ಪಿತೃ ಋಣವನ್ನ ತೀರಿಸುವುದಕ್ಕೋಸ್ಕರ ಮಾತಾ ಪಿತಾ ಅಂತ ತಿಳ್ಕೊಂಡು ಕರೀತಾರೆ. ತಂದೆ ತಾಯಿಗಳ ಋಣವನ್ನ ತೀರಿಸುವುದಕ್ಕೋಸ್ಕರ ನನ್ನ ತಂದೆ ತಾಯಿಗಳ ಆಸೆ ಏನಂತ ತಿಳ್ಕೊಂಡು ಅಂದ್ರೆ ಕಾಶಿ ಒಳಗೆ ನನ್ನ ಜನ್ಮ ಬಿಡ್ಬೇಕಂತ ತಿಳ್ಕೊಂಡು ನನ್ನ ತಂದೆ ತಾಯಿಗಳು ಹೇಳ್ತಾರೆ. ಅದಕ್ಕೆ ನಾನು ಕಾಶಿ ಯಾತ್ರೆಯನ್ನು ಮಾಡಬೇಕಾಗ್ಯದ. ನಾನು ನನ್ನ ತಂದೆ ತಾಯಿಗಳನ್ನ ಒಂದು ತಕ್ಕಡಿ ಒಳಗ ತಾಯಿಯನ್ನ ಒಂದು ತಕ್ಕಡಿ ಒಳಗ ತಂದೆಯನ್ನು ಕೂಡಿಸಿಕೊಂಡು ನಾನು ಪಾದಯಾತ್ರೆ ಹೊಂಟಿದ್ದೆ. ನನ್ನ ತಂದೆ ತಾಯಿಗಳಿಗೆ ಬಾಯಾರಿಕೆ ಆಗಿತ್ತು, ನೀರು ತೆಗೆದುಕೊಂಡು ಹೋಗುವುದಕ್ಕೆ ಬಂದಿದ್ದೆ. ಆ ಕ್ಷಣವೇ ದಶರಥ ಮಹಾರಾಜನ ಕಣ್ಣೊಳಗ ನೀರು ಬಂತು. ದಶರಥ ಮಹಾರಾಜನ ಮೈ ಒಳಗ ಬೆವರು ಬರಾಕತ್ತಿತ್ತು. ಅಯ್ಯೋ, ಎಂಥ ತಪ್ಪು ಮಾಡಿದೆನಲ್ಲ ನಾನು, ಅಯ್ಯೋ ನಾನೆಂಥ ಪರಮ ಪಾಪಿ, ಇಷ್ಟು ಇಲ್ಲಿವರೆಗೂ ಕೂಡ ನಾ ಯಾರನ್ನೂ ಕೂಡ ಕೊಂದವನಲ್ಲ, ನಾನೆಂಥ ಪರಮ ಪಾಪಿ ಅದಿನಲ್ಲ ಅಂತ ತಿಳ್ಕೊಂಡು ದುಃಖಿತನಾಗಿದ್ದು ಅಳುತ್ತಾ ಅಳುತ್ತಾ ಕೇಳ್ತಾನೆ, ಶ್ರವಣ ಶ್ರವಣ, ನಿನ್ನ ಆಸೆ ಏನು ಅಂತ ತಿಳ್ಕೊಂಡಂದಾಗ, ನನ್ನ ಆಸೆ ಏನಿಲ್ಲ, ನನ್ನ ಆಸೆ ಏನಿಲ್ಲ, ಯಾರು ಸುಡದೇ ಇರುವಂಥ ಜಾಗ ಅದೊಳಗ ನನ್ನನ್ನು ಸುಡು, ಯಾರು ಮಣ್ಣು ಮಾಡದೇ ಇರುವಂಥ ಜಾಗದೊಳಗ ನನ್ನನ್ನು ಮಣ್ಣು ಮಾಡು, ಇದೇ ನನ್ನ ಕೊನೆಯ ಆಸೆ ಅಂದ. ನೋಡಿ, ಅವ ಏನಂತಾನೆ, ನನ್ನನ್ನು ಯಾರು ಸುಟ್ಟಿರಬಾರ್ದು ಅಂತ ಜಾಗದಾಗ ನೀ ಸುಡು, ಮತ್ತ ಯಾರೂ ಕೂಡ ಮಣ್ಣು ಮಾಡಿರಬಾರ್ದು ಅಂತ ಜಾಗದಾಗ ನೀ ನನ್ನ ಮಣ್ಣು ಮಾಡು ಅಂತ ತಿಳ್ಕೊಂಡಂತ. ಅವ ಅಂದ, ಅಲ್ಲಿ ಹೋಗಿ ಕಾಡಿನಾಗ ಮಣ್ಣು ತೆಗಿಯಾಕತ್ತಿದ, ಮಣ್ಣು ಮಾಡ್ಬೇಕಂತ ತಿಳ್ಕೊಂಡು ಅಲ್ಲಿ ಯಾರ್ದೋ ಸಮಾಧಿ ಇತ್ತು. ಮತ್ತೊಂದು ಕಡೆ ಹೋಗಿ ಮಣ್ಣು ತೆಗಿಯಾಕತ್ತಿದ, ಮತ್ತೊಂದು ಕಡೆ ಬಂತು. ಎಲ್ಲಿ ತೆಗಿತಾನ ತೆಗದಲ್ಲಿ ತೆಗದಲ್ಲೆಲ್ಲ ಸಮಾಧಿ ಬರಾಕತ್ತಿತ್ತು. ಅವ ಅಂದ, ಛೇ ಅಂದವ, ಇಲ್ಲ ಸುಡ್ಬೇಕಂತ ತಿಳ್ಕೊಂಡು ಹಿಂಗೆ ನಂಬೇಕಂತ ತಿಳ್ಕೊಂಡು ಹೋದ. ಆ ಸುಡ್ಬೇಕಂತ ತಿಳ್ಕೊಂಡು ಹೋದಲ್ಲೆಲ್ಲವೂ ಕೂಡ ಅಲ್ಲಲ್ಲೇ ಸುಟ್ಟಿದ್ರಲ್ಲ, ಎಲ್ಲ ಕಡೆ ಹಿಂಗ ಎಲ್ಲ ಕಡೆ ಸುಟ್ಟಿದಿರ್ತಕ್ಕಂಥ ಜಾಗ ಇತ್ತು. ಅವ ಅಂತ ನಾ ಯಾರು ಸುಟ್ಟಿರಬಾರ್ದು, ಸುಟ್ಟು ಸುಡದೇ ಇರ್ತಕ್ಕಂಥ ಜಾಗದೊಳಗೆ ನನ್ನನ್ನು ಸುಡು ಅಂತ ತಿಳ್ಕೊಂಡು ಹೇಳ್ಯಾನ. ಅವಾಗವ ಅಂದ, ಆಯ್ತಂತ ತಿಳ್ಕೊಂಡು ತನ್ನ ಅಂಗೈ ಒಳಗನೆ ಶ್ರವಣ ಕುಮಾರನನ್ನ, ಎಡಗೈ ಅಂಗೈ ಒಳಗನೆ ಶ್ರವಣ ಕುಮಾರನನ್ನ ಶವ ಸಂಸ್ಕಾರ ಮಾಡಿದ. ಅವಾಗ ಒಂದು ಕೊನೆಯ ಆಶೆ ಹೇಳಿದ್ದವ ಏನಂತ ತಿಳ್ಕೊಂಡ್ರೆ, ನನ್ನ ತಂದೆ ತಾಯಿಗಳು ಗುಡ್ಡದ ಮೇಲೆ ಕುಳಿತುಕೊಂಡಿದ್ದಾರೆ, ಅವರಿಗೆ ಬಾಯಾರಿಕೆಯಾಗಿದೆ, ಅವರಿಗೆ ಹೋಗಿ ನೀ ನೀರು ಕೊಡು ಅಂತ ತಿಳ್ಕೊಂಡು ಹೇಳಿದ. ಆಯ್ತಂತ ತಿಳ್ಕೊಂಡು ಇವನ ಶವ ಸಂಸ್ಕಾರ ಮುಗಿದ ಬಳಿಕ ತತ್ರಾಣಿ ನೀರು ತುಂಬಿಕೊಂಡು ಹೋದ. ಅವರು ಬಹಳ ಹೊತ್ತಾಗಿತ್ತು, ಬಾಯಾರಿಕೆಯಾಗಿ ಬಹಳ ಹೊತ್ತಾಗಿತ್ತು. ಅವಾಗ ದಶರಥ ಮಹಾರಾಜ ಹೋಗಿ ಹಿಂಗ ತಗೊಳ್ಳಿ ಅಂತ ತಿಳ್ಕೊಂಡನ್ನ ಕತ್ತಿದ.
ತೋರಿ ಅಂತ ತಿಳ್ಕೊಂಡಂದ ಬಳಿಕ ಧ್ವನಿ ಬದಲಾಯಿತು. ಯಾಕಂತ ತಿಳ್ಕೊಂಡಂದ್ರೆ ಶ್ರವಣ ಕುಮಾರರ ತಂದೆ ತಾಯಿಗಳು ಇಬ್ಬರೂ ಕೂಡ ಕುರುಡರು. ತಂದೆಯೂ ಕುರುಡ, ತಾಯಿನೂ ಕುರುಡರು. ಯವ್ವ ಇಬ್ಬರು ಕುರುಡರಿದ್ರು. ಹೋಗಿ ನೀರನ್ನ ತೆಗೆದುಕೊಂಡು ತಿಳ್ಕೊಂಡು ಹಿಂಗ ಕೊಟ್ಟ ಬಳಿಕ ಧ್ವನಿ ಬದಲಾಯಿತ್ತಲ್ಲ, ಅವರಿಬ್ಬರು ಅಂತಾರ, ಯಾರು ನೀನು, ನನ್ನ ಮಗ ಎಲ್ಲಿ ಅಂದ್ರು ಅವರು. ಯಾರು ನೀನು, ನನ್ನ ಮಗ ಎಲ್ಲಿ ಅಂತ ತಿಳ್ಕೊಂಡಂದ ಬಳಿಕ, ಇಲ್ಲ ನಿನ್ನ ಮಗ ತೀರಿಕೊಂಡ. ಹೇಗೆ ತೀರಿಕೊಂಡ, ಹೆಂಗ ತೀರಿಕೊಂಡ ಅಂತ ತಿಳ್ಕೊಂಡು ಹಿಂಗ ಅನ್ನಕತ್ತಿದ್ರು, ಅಳಕತ್ತಿದ್ರು, ದುಃಖಿಸಿ ಅಳಕತ್ತಿದ್ರು. ನನ್ನ ಮಗ ಹೇಗೆ ತೀರಿಕೊಂಡ, ನನ್ನ ಮಗ ಒಬ್ಬನೇ ಒಬ್ಬ ಮಗ ಹೇಗೆ ತೀರಿಕೊಂಡ? ಇಲ್ಲ, ನಾನು ದಶರಥ ಮಹಾರಾಜ ಬೇಟೆಯನ್ನು ಆಡುವುದಕ್ಕೋಸ್ಕರ ಬಂದಿದ್ದೆ. ಚಿಗುರಿಯ ಬೇಟೆ ಅಂತ ತಿಳ್ಕೊಂಡು ಅನ್ಕೊಂಡು ಗುಳುಗುಳು ಶಬ್ದವನ್ನು ಮಾಡಿತು, ಶಬ್ದವೇದಿ ಬಾಣ ಪ್ರಯೋಗ ಮಾಡಿದೆ, ನಿನ್ನ ಮಗನಿಗೆ ಹೆದೆಗೆ ನಾಟಿತ್ತು, ನಿನ್ನ ಮಗ ತೀರಿಕೊಂಡ. ತೀರಿಕೊಂಡ ಅಂತ ತಿಳ್ಕೊಂಡು ಹೇಳಿದ ಬಳಿಕ ತಂದೆ ತಾಯಿಗಳು ದುಃಖಿತರಾಗಿ ಅಳಕತ್ತಿರು, ಹತ್ರು ಹತ್ರು. ಕೊನೆಗೊಂದು ಶಾಪವನ್ನ ಹಾಕಿರ್ತಾರೆ. ಏನಂತ ಶಾಪವನ್ನ ಹಾಕಿದ್ರು? ಕೊನೆಗೊಂದು ಶಾಪವನ್ನ ಹಾಕ್ತಾರೆ. ಏನಂತ ಶಾಪ ಹಾಕ್ತಾರೆ? ನನ್ನ ಮಗನಿಂದ ನೀ ಯಾವಾಗ ದೂರ ಮಾಡಿಸಿದೆ ಅಂದ ಬಳಿಕ ಮುಂದೊಂದು ದಿನ ನಿನಗೂ ಕೂಡ ನಿನ್ನ ಮಗನಿಂದ ನೀನು ದೂರ ಆಗಲಿ ಅಂತ ತಿಳ್ಕೊಂಡು ಶಾಪವನ್ನು ಹಾಕ್ತಾರೆ. ನನ್ನ ಮಗನಿಂದ ನಮ್ಮನ್ನ ದೂರ ಮಾಡಿದೆ ಅಂದ ಬಳಿಕ ನಿನ್ನಿಂದನೂ ಕೂಡ ನಿನ್ನ ಮಗ ಒಂದು ದಿನ ದೂರ ಆಗಲಿ ಅಂತ ತಿಳ್ಕೊಂಡು ಶಾಪವನ್ನು ಹಾಕಿ ಆ ಕ್ಷಣದೊಳಗನೆ ತಮ್ಮ ಪ್ರಾಣವನ್ನು ಬಿಟ್ಟರು ಅವ್ರ ತಂದೆ ತಾಯಿಗಳು. ಇವ ಆ ಕ್ಷಣದೊಳಗೆ ಅವರು ಪ್ರಾಣ ಬಿಟ್ಟರು, ಪ್ರಾಣವನ್ನು ಕಳ್ಕೊಂಡ್ರು. ಅವಾಗ ದಶರಥ ಮಹಾರಾಜನಿಗೆ ಏನಂತ ತಿಳ್ಕೊಂಡು ನೆನಪಿರಲಿ, ಕೌಶಲ್ಯ, ಕೈಕೆ, ಸುಮಿತ್ರಿಗೆ ಮಕ್ಕಳಾಗಿರ್ಲಿಲ್ಲ. ಇವ ಮಕ್ಕಳಾಗಿರ್ಲಿಲ್ಲ. ಮಕ್ಕಳಾಗದೇ ಇರುವ ಸಮಯದೊಳಗ ಖುಷಿ ಒಂದು ಕಡೆ, ಖುಷಿ ಒಂದು ಕಡೆ, ಆದರೆ ದುಃಖ ಒಂದು ಕಡೆ. ಹೇಗ ದುಃಖ? ಮುಂದೊಂದು ದಿನ ನಿನ್ನ ಮಗ ನನ್ನಂತೆ ನಿನ್ನ ಮಗ ದೂರ ಆಗ್ತಾನೆ ಅಂತ. ನನ್ನ ಮಗನನ್ನು ನೀ ಹೇಗೆ ದೂರ ಮಾಡಿಯೋ ನಿನ್ನಿಂದ ನಿನ್ನ ಮಗ ದೂರ ಆಗ್ತಾನೆ ಅಂತ ತಿಳ್ಕೊಂಡು ಶಾಪವನ್ನು ಯಾವಾಗ ಹಾಕಿದ್ರು ಆ ಕ್ಷಣವೇ ಒಂದು ಕಡೆ ದುಃಖ, ಒಂದು ಕಡೆ ಸುಖ ಅಂತ ತಿಳ್ಕೊಂಡು ಸಂತೋಷವಾಗಿತ್ತು. ಹೇಗಾದ್ರೂ ಮಕ್ಕಳು ಮಗು ಆಗ್ತದಲ್ಲ ಅಂತ ತಿಳ್ಕೊಂಡು ಸಂತೋಷಪಟ್ಟು ಮರಳಿ ಬರ್ತಾನೆ. ಮರಳಿ ಬರುವ ಸಮಯದೊಳಗನೆ ವಾಸಿಷ್ಠ ಋಷಿಗಳಂತ ತಿಳ್ಕೊಂಡು ಅವ್ರ ಗುರುಗಳು, ರಾಜಗುರುಗಳು ಅವರು ಹೇಳ್ತಾರೆ ಏನಂತ, ಇಲ್ಪ ಅಶ್ವಮೇಧ ಯಾಗವನ್ನು ಮಾಡೋಣ, ಮಕ್ಕಳ ಫಲ ಸಿಗುತ್ತದ ಅಂದ್ರವ್ರು. ಅಶ್ವಮೇಧ ಯಾಗವನ್ನು ಮಾಡಿದ್ರು. ಅಶ್ವಮೇಧ ಯಾಗವನ್ನು ಮಾಡಿದ ಬಳಿಕ ಮುಂದೆ ಏನಂತ ತಿಳ್ಕೊಂಡ್ರೆ ಪುತ್ರ ಕಾಮಿಷ್ಟಿ ಯಾಗವನ್ನು ಮಾಡಬೇಕು ಅಂತ ತಿಳ್ಕೊಂಡಂದ್ರು. ಪುತ್ರ ಕಾಮಿಷ್ಟಿ ಯಾಗ ಅಂತ ತಿಳ್ಕೊಂಡಂದ ಬಳಿಕ ಅವರನ್ನ ಯೋಗ್ಯವಾಗಿರ್ತಕ್ಕಂಥ ಗುರುಗಳನ್ನ ಕರೆಸ್ಬೇಕಾ ಯಾಗವನ್ನು ಮಾಡಲಿಕ್ಕೆ ಅಂತ ತಿಳ್ಕೊಂಡಂದ್ರು. ಆ ಯಾಗವನ್ನು ಮಾಡಬೇಕಾದ್ರೆ ಯೋಗ್ಯವಾದ ಗುರುಗಳನ್ನ ಕರೆಸ್ಬೇಕು. ಇವ ಮಕ್ಕಳಾಗಬೇಕಾದ್ರೆ ಪುಣ್ಯ ಬೇಕು, ಹೌದಲ್ರಿವ? ಮಕ್ಕಳ ಸಲುವಾಗಿ ಏನೆಲ್ಲ ಎಲ್ಲ ದೇವರಿಗೆ ಬೇಡ್ಕೊಂತೈತಿ ಮಂದಿ, ಬಹಳಷ್ಟು ಜನ ಬೇಡ್ಕೊಂತೈತಿ, ಹೌದಲ್? ಮಕ್ಕಳಾಗಬೇಕು, ಮಕ್ಕಳ ಸಂಪತ್ತು ದೊಡ್ಡ ಸಂಪತ್ತು ಅಂತಾರೆ.
ಏನು ತೊಗೊಂಡು ಏನು ಮಾಡೋದ್ರಿ, ಮಕ್ಕಳು ಇರಲಿಲ್ಲ ಅಂದ್ರೆ ಏನು ಮಾಡೋದು ಅಂತ ತಿಳ್ಕೊಂಡು ಒಂದು ಚಿಂತೆ ಕೊರಗು ತಾಯಿಯಂದರಿಗೆ ಇರಂಗಿಲ್ಲೇನು ಇರ್ತಾ ಇದೆ. ಮಕ್ಕಳ ಸಲುವಾಗಿ ಏನೆಲ್ಲ ಬಹಳ ಪ್ರಯತ್ನ ಮಾಡ್ತಿರ್ತಾರೆ, ಹೌದಲ್ಲ, ಮಾಡ್ತಿರ್ತಾರೆ. ನಮ್ಮ ನಮ್ಮ ಮಠದಾಗ ಎರಡು ಜೋಡು ಪತ್ರೆ ಗಿಡ ಅದಾವ್ರಿ, ಜೋಡು ಪತ್ರೆ ಗಿಡ ಅದಾವ್ರಿ ನಮ್ಮ ಮಠದಾಗ. ಮೂರು ಗಂಟೆಗೆ ಎದ್ದು ಒಬ್ಬ ಹೆಣ್ಮಗಳು ಆ ಪತ್ರೆ ಗಿಡ ಸುತ್ತ ಹಾಕಾಕತ್ತಿದ್ಲು, ಸುತ್ತ ಹಾಕಾಕತ್ತಿದ್ಲು ಸುತ್ತ ಹಾಕಾಕತ್ತಿದ್ಲು. ನಾನು ಒಂದು ದಿನ ಮ ಬೆಳಗಿನ ಜಾವ ಮೂರು ಗಂಟೆಗೆ ಎದ್ದೆ, ನೋಡಿದೆ. ನೋಡಿವ ಸುಮ್ಮನೆ ಅದು ಬೆಳಗ್ಗೆ ಎದ್ದ ಬಳಿಕ ಹೆಣ್ಮಗಳು ಕೇಳಿದೆ, ಯಾಕವ್ವ ಅಷ್ಟೊತ್ತಿಗೆ ಯಾಕೆ ಸುತ್ತಾಗ್ತಿದೆಯಾ ಅಂತ. ಅಜ್ಜರ ಮಕ್ಕಳ ಸಲುವಾಗಿ ಅಂತ ಅಂದ್ರು. ಮತ್ತು ಮಕ್ಕಳ ಸಲುವಾಗಿ ಸುತ್ತ ಹಾಕಾಕತ್ತೀನಿ ಅಂತ ತಿಳ್ಕೊಳು. ಆ ಹೆಣ್ಮಗಳು ಕೇಳಿದೆ, ಮತ್ತು ನಿನ್ನ ಗಂಡ ಎಲ್ಲಿ ಅಂದೆ ನಾನು. ಯಪ್ಪ ನನ್ನ ಗಂಡ ಹೈದರಾಬಾದ್ನಾಗ ಅದ. ಹಾಂ, ಹೈದರಾಬಾದ್ನಾಗ ಗಂಡ, ಕರ್ನಾಟಕನಾಗ ಹೆಂಡ್ತಿದ್ರು ಮಕ್ಕಳಕ್ಕವನ. ಹಾಂ, ಹಂಗಲ್ಲಿವ ಗಂಡ ಹೆಂಡತಿ ಒಂದು ಕಡೆ ಇದ್ದಾಗ ಮಕ್ಕಳು ಹೇಗಾಗ್ತವೋ ಹಂಗ ಗಂಡ ಹೈದರಾಬಾದ್ನಾಗ ಇದ್ರೆ ಮಕ್ಕಳಾಗಂಗಿಲ್ಲ. ಇಲ್ಲಿ ದಶರಥ ಮಹಾರಾಜ ಏನಂತ ತಿಳ್ಕೊಂಡ್ರೆ ಪುತ್ರ ಕಾಮಿಷ್ಟಿ ಯಾಗವನ್ನ ಮಾಡ್ತಾನೆ. ನೀವೆಲ್ಲ ಏನಂತ ತಿಳ್ಕೊಂಡ್ರೆ ಒಂದೊಂದು ಹೇಳ್ತಿರ್ತಾರೆ ನಿಮಗೆಲ್ಲ, ಮಕ್ಕಳಾಗ್ಲಾರ್ದವ್ರಿಗೆ ಒಂದು ಇಪ್ಪತ್ತೊಂದು ದಿನ ಹಿಂಗೆ ಗಿಡಕ್ಕೆ ಹೋಗ್ರಿ, ಬನ್ನಿ ಗಿಡಕ್ಕೆ ಹೋಗ್ರಿ, ಅಶ್ವತ್ಥ ಗಿಡಕ್ಕೆ ಹೋಗ್ರಿ ಅಂತ ತಿಳ್ಕೊಂಡು ಹಿಂಗೆ ಹೇಳ್ತಿರ್ತಾರೆ, ಹೇಳಿರ್ತಾರೆ ನಿಮಗೆಲ್ಲರಿಗೆ, ಹಿಂಗೆ ಹೋಗ್ರಿ ಮಕ್ಕಳಾಗ್ತಾವ ಅಂತ ತಿಳ್ಕೊಂಡಂತಾರೆ. ಒಂದೊಂದು ಮಾತು ನೆನಪಿರಲಿ, ಯಾರು ಅರಿಕೆಯನ್ನು ಬೇಡಿಕೊಂಡು, ಯಾರು ವರವನ್ನು ಬೇಡಿಕೊಂಡು, ಯಾರು ಅರಿಕೆಯನ್ನು ವರವನ್ನು ಬೇಡಿಕೊಂಡು ಮಕ್ಕಳನ್ನು ಹಡಿತಿರಲ್ಲ, ಆ ಮಕ್ಕಳು ಬಹಳ ಚಲೋ ಇರ್ತಾವೆ, ಬಹಳ ಚಲೋ ಮಕ್ಕಳು ಹುಡ್ತಾವೆ. ಯಾಕಂತ ತಿಳ್ಕೊಂಡ್ರೆ ಅರಿಕೆಯನ್ನು ಬೇಡ್ಕೊಂಡು ಮಕ್ಕಳು, ಅರಿಕೆಯನ್ನು ಬೇಡಿಕೊಂಡು ಮಕ್ಕಳು ಹುಟ್ಟಿರ್ತಾವೆ. ನೀವು ಅನ್ನಂಗಿಲ್ಲ, ಯಾವಾಗಾರ ಜಗಳ ಆಡಿದ್ರ ಆ ಹುಡುಗ ಕಿರಿಕಿರಿ ಮಾಡಕತ್ತಿದ್ರ, ಕಿರಿಕಿರಿ ಮಾಡಕತ್ತಿರ, ನಿಮ್ಗೆ ಎದರ್ ಎದರ್ ಅನ್ನಕತ್ತಿರ ಅನ್ನಕತ್ತಿರ, ಯವ್ವ ಹೇಳ್ಬಾರ್ದ ಯವ್ವ, ನಾನು ಇವನು ಸಲುವಾಗಿ ಹನ್ನೆರಡು ವರ್ಷ ಬೇಡ್ಕೊಂಡಿನಿ ಯವ್ವ, ಯಾರ ಮುಂದೆ ಹೇಳ್ಬೇಕಿವ? ಹಾಂ ಹಾಂ ನೀವು ಅವಾಗ ಅಂತಿರ್ತೀರಿ ಹನ್ನೆರಡು ವರ್ಷ ಬೇಡ್ಕೊಂಡು ನೀವು ಹೇಳಬಾರ್ದು ಇವನು ಸಲುವಾಗಿ ಅಂತ ತಿಳ್ಕೊಂಡು ಅಂತಿರ್ತೀರಿ. ಹರಿಕೆಯ ಮಕ್ಕಳು ವರಪುತ್ರ, ಹರಿಕಿ ಪುತ್ರ, ಶಾಪಪುತ್ರ ಅಂತ ತಿಳ್ಕೊಂಡದಾರ, ಇನ್ನು ಗುರುಪುತ್ರ ಅಂತ. ಹಂಗ ಇಲ್ಲಿ ಏನಂತ ತಿಳ್ಕೊಂಡಂದ್ರ ಪುತ್ರ ಕಾಮಿಷ್ಟಿ ಯಾಗವನ್ನ ಮಾಡ್ತಾರೆ. ಪುತ್ರ ಕಾಮಿಷ್ಟಿ ಯಾಗ ಅಂತಕ್ಕಂಥದ್ದೊಂದು ಯಜ್ಞ ಅದು. ನೀವೆಲ್ಲರೂ ಕೂಡ ಹಿಂಗೆ ಬೇಡ್ಕೊಂತೀರಿ, ಹಿಂಗೆಲ್ಲ ಮಾಡ್ರಿ ಅಂತ ತಿಳ್ಕೊಂಡು ಹೇಳಿರ್ತಾರೆ. ಆದ್ರೆ ಮಕ್ಕಳು ಪ್ರತಿಫಲ ಕೊಟ್ಟೇ ಕೊಡ್ತಿರ್ತಾರೆ. ಇಲ್ಲ ಒಂದು ಕಾಯಿ ಕಟ್ಟಿ ಬರ್ತಾರೆ, ಗಿಡ ಹನುಮಪ್ಪನ ಗಿಡ ಹೋಗಿ ಕಾಯಿ ಕಟ್ಟಿ ಬರ್ತಾರೆ, ಹಿಂಗ್ರಿ ನಮ್ಮ ಮಕ್ಕಳಿಲ್ಲ ಅಂತ ತಿಳ್ಕೊಂಡು ಕಾಯಿ ಕಟ್ಟಿ ಬರ್ತಿರ್ತಾರೆ. ಎಷ್ಟೋ ಮಂದಿ ಕಾಯಿ ಕಟ್ಟಿ ಬರೋದು ಎಲ್ಲ ಬೇಡ್ಕೊಂತಿರ್ತಾರೆ, ಹಿಂಗೆ ಹಿಂಗೆ ಅಂತ ತಿಳ್ಕೊಂಡು ಆಗ್ತಿರ್ತದೆ. ಹಾಗಾಗಿ ಇಲ್ಲಿ ಏನಂತ ತಿಳ್ಕೊಂಡಂದ್ರೆ ಅವನಿಗೆ ಅರವತ್ತು ಸಾವಿರ ರಾಜ್ಯಭಾರವನ್ನು ಆಳಿದ ಮೂವರು ಹೆಂಡತಿಯರಿದ್ದರೂ ಕೂಡ ಮಕ್ಕಳ ಫಲವೇ ಆಗಲಿಲ್ಲ. ಮಕ್ಕಳ ಫಲವೇ ಆಗದೇ ಇರುವಂಥ ಸಮಯದೊಳಗೆ ಅವರೆಲ್ಲರೂ ಕೂಡ ಅಂತಿದ್ರು, ಏನಂತ, ಮಕ್ಕಳಾಗ್ಲಿಲ್ಲಲ್ರಿ ಅಂತ ತಿಳ್ಕೊಂಡು. ಯಾಕಂದ್ರೆ ರಾಜವಂಶ, ದಶರಥ ಮಹಾರಾಜ ಸೂರ್ಯದೇವನ ಮಗ, ಮಕ್ಕಳಾಗ್ಲಿಲ್ಲ ಅಂದ್ರೆ ತುಂಬಾ ಕಷ್ಟ. ಮೂರು ಜನ ಹೆಂಡತಿಯರದಾರ, ಒಬ್ಬರಿಗೂ ಕೂಡ ಮಕ್ಕಳಾಗ್ತಾ ಇಲ್ಲ, ಬಹಳ ಕಷ್ಟದಲ್ಲಿ ಇರ್ತಕ್ಕಂಥವನು ಹೆಂಗ್ ಮಾಡಬೇಕು ಏನ್ ಮಾಡಬೇಕು ಅಂತ ತಿಳ್ಕೊಂಡು ಎಲ್ಲ ಯೋಚನೆ ಮಾಡಾಕತ್ತು, ಬಹಳ ಯೋಚನೆ ಮಾಡಾಕ.
ಯೋಚನೆ ಮಾಡಕತ್ತು. ಅದಕ್ಕೆ ಗುರುಗಳ ಆಶೀರ್ವಾದ ಅಂತ ತಿಳ್ಕೊಂಡು ಕರೀತಾರೆ. ದೇವರ ಅನುಗ್ರಹ ಬೇಕ್ರಿ. ದೇವರ ಅನುಗ್ರಹ, ಗುರುವಿನ ಅನುಗ್ರಹ ಆದಾಗ ಮಾತ್ರ ಮಕ್ಕಳ ಫಲ ಸಿಕ್ಕೇ ಸಿಗ್ತದೆ. ಮ ಗುರುವಿನ ಅನುಗ್ರಹ ಮತ್ತು ಆ ದೇವರ ಅನುಗ್ರಹ ಆಗಲಿಲ್ಲ ಅಂದ್ರೆ ಮಕ್ಕಳ ಫಲ ಕಡಿಮೆ ಆಗಂಗಿಲ್ಲ. ಹಾಗಾಗಿ ಇಲ್ಲಿ ಏನಂತ ತಿಳ್ಕೊಂಡ್ರೆ ಪುತ್ರ ಕಾಮಿಷ್ಟಿ ಯಾಗವನ್ನ ಮಾಡ್ತಕ್ಕಂಥ ಸಮಯದೊಳಗ ಪುತ್ರ ಕಾಮಿಷ್ಟಿ ಯಾಗವನ್ನ ಮಾಡ್ತಾ ಇದ್ರು. ಆ ಯಾಗವನ್ನ ಮಾಡಬೇಕಾದ್ರೆ ಅಂತ ಒಬ್ಬ ಯೋಗ್ಯವಾಗಿರ್ತಕ್ಕಂಥ ಗುರುಗಳು ಬೇಕು, ಒಬ್ಬ ಋಷಿಗಳು ಬೇಕು. ಅವಾಗ ಋಷಿಗಳನ್ನ ಕರ್ಕೊಂಬರ್ಬೇಕಂತ ತಿಳ್ಕೊಂಡು ಅವಾಗ ವಿಭಂಡಕ ಮಹಾಮುನಿಗಳ ಮಗನಾಗಿರ್ತಕ್ಕಂಥ ಋಷಿ ಶೃಂಗ ಅಂತಕ್ಕಂಥವನನ್ನ ಕರ್ಕೊಂಡು ಬರ್ತಾರೆ. ಋಷಿ ಶೃಂಗವನನ್ನ ಕರೆದುಕೊಂಡು ಬಂದು ಏನಂತ ತಿಳ್ಕೊಂಡಂದ್ರ ಆ ಪುತ್ರ ಕಾಮಿಷ್ಟಿ ಯಾಗವನ್ನ ನಿರ್ಮಾಣ ಮಾಡಿದ್ರು. ಪುತ್ರ ಕಾಮಿಷ್ಟಿ ಯಾಗವನ್ನ ಮಾಡಕತ್ತರು ಮಾಡಕತ್ತರು ಸುಮಾರು ಒಂದು ತಿಂಗಳ ಪರ್ಯಂತರ ಇದೆ ಯಾಗ. ಹೆಂಗ ನಾವು ಈಗ ಪುರಾಣ ಕೇಳಕತ್ತಿರಲ್ರಿ, ಇದು ಪುರಾಣ ಕೇಳೋದೊಂದು ಯಜ್ಞ ರೀ, ಇದು ಪುರಾಣ ಕೇಳೋದೊಂದು ತಪಸ್ಸ. ನೀವು ಭಾಳ ಚಂದ ಕೂತು ಕೇಳಿದ್ರಂದ್ರೆ ತಪಸ್ಸ ಇದು. ಭಾಳ ಚಂದ ಕೂತು ಕೇಳಬ ಕೇಳಬೇಕಿವ. ನಿಮ್ಮ ಮನೆ ಸುದ್ದಿ ಮಾತಾಡ್ಕೊಂತ ಆ ಕಡೆ ಸರಿ ಈ ಕಡೆ ಸರಿ ಅನ್ನಂಗಿಲ್ಲ, ಚಂದ ಕೂತು ಕೇಳಬೇಕು. ಹಾಂ, ನಮ್ಮ ನಿಮ್ಮದೆಲ್ಲ ಲಕ್ಷ್ಯ ಈ ಕಡೆ ಇರಬೇಕು, ಹೌದಿಲ್ಲ? ನಾ ಯಾಕಂತೀನಿ ಲಕ್ಷ್ಯ ಕೊಡ್ರಿ ಲಕ್ಷ್ಯ ಕೊಡ್ರಿ ಅಂತ ತಿಳ್ಕೊಂಡು ಯಾಕಂತೀನಿ? ಲಕ್ಷ್ಯ ಕೊಡ್ರಿ ಅಂದ್ರೆ ರೊಕ್ಕ ಅನ್ರಿ? ಹಾಂ, ರೊಕ್ಕ ಅಲ್ಲಿವ. ಲಕ್ಷ್ಯ ಕೊಡ್ರಿ ಲಕ್ಷ್ಯ ಕೊಡ್ರಿ ಅಂತ ತಿಳ್ಕೊಂಡು ಅಂದ್ರೆ ನಿಮ್ಮದು ಈ ಕಡೆ ಇರಲಿ, ನಿಮ್ಮದು ದೃಷ್ಟಿ ಈ ಕಡೆ ಇರಲಿ, ನಿಮ್ಮ ಲಕ್ಷ್ಯ ಈ ಕಡೆ ಇರಲಿ ಅಂತ ತಿಳ್ಕೊಂಡು ಅನ್ನೋದು ನಿಮ್ಮ ಚಿತ್ತ ಈ ಕಡೆ ಇರಲಿ. ನಾ ಹೇಳಿದ್ದೆಲ್ಲ ಇದು ಕೂಡ ನಿಮಗೆ ಮನದೊಳಗೆ ಇಟ್ಟುಕೊಂಡು ಹೋಗ್ಬೇಕು. ಅದಕ್ಕಿಲ್ಲ ಏನಂತ ತಿಳ್ಕೊಂಡು ಪುತ್ರ ಕಾಮಿಷ್ಟಿ ಯಾಗ ಅಂತ ಕರೀತಾರೆ. ಇದು ಒಂದು ಯಜ್ಞನ. ಎಂಟು ದಿನಗಳ ಪರ್ಯಂತರ ನಡೀತಕ್ಕಂಥದ್ದು ಏನು ಪುರಾಣ ಏನು ನಡೀತದಲ್ಲ, ರಾಮಚರಿತ್ರೆ ಏನು ನಡೀತದಲ್ಲ, ಇದು ಒಂದು ಯಜ್ಞನ. ಯವ್ವ, ಇದೊಂದು ಯಜ್ಞ. ಯಾರು ತಪ್ಪಿಸಲಾರ್ದಂಗ ಇಲ್ರಿ, ನಾವು ಒಂಬತ್ತು ದಿನ ತಪ್ಪಿಸಬಾರದು. ಯವ್ವ, ಒಂಬತ್ತು ದಿನ ನಾ ತಪ್ಪಿಸಬಾರ್ದು, ನಾ ಕೇಳಬೇಕು, ಇದನ್ನ ಶ್ರೀರಾಮ ಚರಿತ್ರೆಯನ್ನು ಕೇಳಬೇಕು. ಕೇಳಿದ್ರ ಅಂತ ತಿಳ್ಕೊಂಡ್ರೆ ಪುಣ್ಯ ಸಿಗ್ತದ, ಒಂದು ಭಾಗ್ಯ ಸಿಗ್ತದ, ಒಂದು ಇಷ್ಟಾರ್ಥ ಫಲಪ್ರಾಪ್ತಿ ಸಾಕ್ತ ಸಿಗ್ತದ. ಯಾವುದೇ ಪುರಾಣವನ್ನು ಕೇಳ್ರಿ, ಯಾವುದೇ ಒಂದು ಚರಿತ್ರೆಯನ್ನು ಕೇಳ್ರಿ, ಅಯ್ಯವ ಯಾವುದೇ ಒಂದು ಚರಿತ್ರೆಯನ್ನು ಕೇಳಿದಾಗ ನಿಮ್ಗೆ ಇಷ್ಟಾರ್ಥ ಫಲಪ್ರಾಪ್ತಿ ಸಿಗ್ತದ, ಸಿಕ್ಕೇ ಸಿಗ್ತದೆ. ಇದು ಮಾತ್ರ ಸತ್ಯನ. ನಾ ಈ ವೇದಿಕೆ ಮೇಲೆ ಕೂತ್ಕೊಂಡು ಹೇಳಕತ್ತೀನಿ, ಇದು ಎಷ್ಟೋ ಮಂದಿಗೆ ಫಲ ಸಿಕ್ಕೇ ಸಿಕ್ಕದ, ಎಷ್ಟೋ ಮಂದಿ ಕೂಡ ಇದರಿಂದ ಫಲ ಪಡ್ಕೊಂಡಾರ. ಅದು ಯಾರು ಭಕ್ತಿಯಿಂದ ಕೇಳಿಕೊಂಡಾರ, ಯಾರು ಭಕ್ತಿಯಿಂದ ಇದ್ರೊಳಗೆ ಪಾಲ್ಗೊಂಡಾರ, ಅವರೆಲ್ಲರಿಗೂ ಕೂಡ ಈ ಫಲ ಸಿಕ್ಕೇ ಸಿಕ್ಕದ. ಅದಕ್ಕೆ ತಾವೆಲ್ಲರೂ ಕೂಡ ಏನಂತ ತಿಳ್ಕೊಂಡು ಮನಸ್ಸನ್ನ, ಕಣ್ಣನ್ನ ಏನಂತ ತಿಳ್ಕೊಂಡು ಮೈಯನ್ನ ಕಿವಿಯನ್ನಾಗಿ ಕೇಳುವುದು ಅಂತ ಕರೀತಾರೆ. ಮೈಯನ್ನ ಕಿವಿಯನ್ನಾಗಿರಿಸಿಕೊಂಡು ಕೇಳುವುದು ರಾಮಚರಿತ್ರೆಯನ್ನ. ಸುಮ್ಮನೆ ಇಲ್ಲ. ತೇತರಾಯಿಗೋದ ರಾಮ ಪುತ್ರ ಕಾಮಿಷ್ಟಿಯನ್ನು ಮಾಡ್ತಾ ಇದ್ದ. ಎದರ ಸಲುವಾಗಿ? ಮಕ್ಕಳ ಸಲುವಾಗಿ. ಯವ್ವ, ಮಕ್ಕಳ ಸಲುವಾಗಿ. ಎಷ್ಟೋ ಮಂದಿಗೆ ಮಕ್ಕಳ ಫಲವನ್ನು ಕೊಡದೇ ಇರ್ತಕ್ಕಂಥ ಭಗವಂತ ಭಗವಂತನನ್ನು ಬೈತಿರ್ತಾನ. ಭಗವಂತ ನೀ ಹಿಂಗ ನೀ ಹಂಗ ಅಂತ ತಿಳ್ಕೊಂಡು ನೀವೆಲ್ಲ ನಬೇಕು. ಯವ್ವ, ನೀವೆಲ್ಲರೂ ಮಕ್ಕಳ ಆಗದೇ ಇರ್ತಕ್ಕಂಥವರೆಲ್ಲ ಒಂದು ಯಜ್ಞ, ನೀವೆಲ್ಲ ಒಂದು ಸಂಕಲ್ಪ ಮಾಡ್ಕೊಳ್ಳಿ. ಏನಂತ ಸಂಕಲ್ಪ ಮಾಡ್ಕೋಬೇಕು? ಹೇ ರಾಮನೇ, ಏ ಆಂಜನೇಯನೇ, ನನಗೆ ಮಕ್ಕಳನ್ನ ಕೊಡುವಂತಿದ್ದರೆ ಕೊಡು, ಎಂಥ ಮಗನನ್ನ ಕೊಡು, ಶ್ರೀರಾಮಚಂದ್ರನೇ ನೀನೇ ನನಗೆ ಮಗನಾಗಿ ಹುಟ್ಟಿ ಬಾ ಅಂತ ತಿಳ್ಕೊಂಡು ಬೇಡಿಕೊಳ್ಳಬೇಕು. ನಾವು ಹಂಗೆ ಬೇಡ್ಕೊಂಡಿವೆ ಯವ್ವ, ನಾವು ಹಂಗೆ ಬೇಡ್ಕೊಂಡಿವೇನು? ಇಲ್ಲಪ್ಪ, ಎಂಥದ್ರ ಯಾಕಾಗಲ್ಲ, ಒಂದು ಮಗ ಕೊಟ್ಟರೆ ಸಾಕು. ಗಂಡಾಗಲಿ ಹೆಣ್ಣಾಗಲಿ, ಮುಂಜಾನೆ ಹುಟ್ಟಲಿ ಸಂಜೀಕೆ ಸಾಯಲಿ, ಒಂದು ಹೆಣ್ಣಾಗಲಿ ಗಂಡಾಗಲಿ ಮಗುವನ್ನು ಕೊಡು ಅಂತ ತಿಳ್ಕೊಂಡು ಬೇಡಿಕೊಳ್ಳು. ಮುಂಜಾನೆ ಹುಟ್ಟಲಿ ಸಂಜೆಲೆ ಸಾಯಲಿ, ಒಂದು ಗಂಡಾಗಲಿ ಹೆಣ್ಣಾಗಲಿ ಕೊಡು ಶಿವನೇ. ಜಾನಪದ ಗರತಿ ಹೇಳಿಕೊಂಡು ಬರುತ್ತಾಳೆ. ಹಾಗೆ ಇಲ್ಲಿ ಪುತ್ರ ಕಾಮಿಷ್ಟಿ ಯಾಗವನ್ನು ಮಾಡ್ತಕ್ಕಂಥ ದಶರಥ ಮಹಾರಾಜ ಅಂತಾನೆ ವಾಸಿಷ್ಠ ಋಷಿಗಳಿಗೆ ಬೇಡಿಕೊಳ್ತಾ ಇದ್ದೇನೆ, ಗುರುದೇವ ನನಗೆ ಮಕ್ಕಳಾಗುವುದಿಲ್ಲವೇನು? ಆ ಪರಮಾತ್ಮ ನನಗೆ ಮಕ್ಕಳ ಭಾಗ್ಯವನ್ನು ಕರುಣಿಸುವುದಿಲ್ಲವೇನು? ನಾನಾವ ತಪ್ಪನ್ನು ಮಾಡಿದ್ದೇನೆ ಗುರುದೇವ? ನಾನೇನಾದರೂ ತಪ್ಪು ಮಾಡಿದ್ದರೆ ನಾನು ಪಾಪಿಯೇ, ನನಗೆ ಮಕ್ಕಳಾಗುವುದಿಲ್ಲವೇನು? ವಾಸಿಷ್ಠ ಮಹರ್ಷಿಗಳು ಸಪ್ತ ಮಹರ್ಷಿಗಳಲ್ಲಿ ಶ್ರೇಷ್ಠವಾದ ಋಷಿಗಳವರು. ಆ ಋಷಿಗಳನ್ನು ಕೇಳಿದ ಬಳಿಕ ಋಷಿಗಳು ಹೇಳುತ್ತಾರೆ, ಇಲ್ಲ, ನಿನಗೆ ಮಕ್ಕಳು ಹಾಗೇ ಆಗ್ತವೆ, ನಿನಗೆ ಮಕ್ಕಳು ಹಾಗೇ ಆಗ್ತವೆ, ಆದರೆ ಪುತ್ರ ಕಾಮಿಷ್ಟಿ ಯಾಗವನ್ನು ನೀನು ಮಾಡಬೇಕು, ಅಶ್ವಮೇಧ ಯಾಗವನ್ನು ನೀನು ಮಾಡಬೇಕು, ಅಂದಾಗ ಮಾತ್ರ ನಿನಗೆ ಮಕ್ಕಳ ಭಾಗ್ಯವನ್ನು ಸಿಗುತ್ತದ ಅಂತ. ಅವಾಗ ಅಂಥ ಒಂದು ಪುತ್ರ ಕಾಮಿಷ್ಟಿ ಯಾಗವನ್ನು ಮಾಡುವರು ಯಾರು? ಅವಾಗ ವಿಭಂಡಕ ಮಗನಾಗಿರ್ತಕ್ಕಂಥ ಋಷಿಶೃಂಗನನ್ನು ಕರೆದುಕೊಂಡು ಬನು ಬರಬೇಕು ಅಂತ ತಿಳ್ಕೊಂಡಂದಾಗ ಸೇವಕರನ್ನು ಕಳಿಸಿದರು, ರಾಜದೂತರನ್ನ ಕಳಿಸಿದರು. ರೋಮಪಾದನ ಮಗನಾಗಿರ್ತಕ್ಕಂಥವನು, ರೋಮಪಾದದ ದೇಶದ ಋಷಿಶೃಂಗನಾಗಿರ್ತಕ್ಕಂಥವನು ಅವಾಗ ಹೇಳಿದ ಬಳಿಕ ಅವನನ್ನು ಕರೆದುಕೊಂಡು ಬರುತ್ತಾರೆ. ಆ ಋಷಿಶೃಂಗನು ಕರೆದುಕೊಂಡು ಬಂದು ಯಾಗವನ್ನು ಮಾಡಿದರು. ಯಾಗವನ್ನು ಮಾಡಿದರು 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 ಮಾಡಿದರು. ನೆನಪಿರಲಿ, ಯಾಗವನ್ನು ನಡೆದಿತ್ತು. ಅದೇ ಸಮಯದೊಳಗ ಇದೇ ನಮ್ಮ ಕಿಷ್ಕಿಂದ, ಕಿಷ್ಕಿಂದದೊಳಗ ಅಲ್ಲಿ ಕೂಡ ಏನಂತ ತಿಳ್ಕೊಂಡಂದ್ರೆ ಪುಂಜಿಕಾಸ್ಥಳ ದೇವಿ ಅಂತ ಬ್ರಹ್ಮದೇವನಿಂದ ಶಾಪಕ್ಕೊಳಗಾಗಿದ್ದಳು ಪುಂಜಿಕಾ. ಅವಳ ಹೆಸರು ಪುಂಜಿಕಾ. ಬ್ರಹ್ಮದೇವನದ ಏ ಲೇ ಸರಿಯಾಗಿ ಕುತ್ಕೋಲೆ, ಕಾಲು ಚಚ್ಕೊಂಡು ಕುಂದಿರ್ತದೆ. ಆ ಬ್ರಹ್ಮದೇವನ ಏನಂತ ತಿಳ್ಕೊಂಡಂದ್ರೆ ಅಲ್ಲಿ ಒಬ್ಬ ಋಷಿಗಳು ಏನಂತ ತಿಳ್ಕೊಂಡು ತಪಸ್ಸು ಮಾಡ್ತಾ ಇದ್ರು. ಆ ತಪಸ್ಸನ್ನ ಭಂಗ ಮಾಡ್ತಾಳೆ. ಆ ತಪಸ್ಸನ್ನ ಭಂಗ ಮಾಡಿದ ಪರಿಣಾಮವಾಗಿ ಋಷಿಗಳು ಶಾಪವನ್ನ ಹಾಕ್ತಾರೆ. ಏನಂತ ತಿಳ್ಕೊಂಡಂದ್ರ ನೀನು ಕೋತಿಯಾಗಿ ಜನಿಸುವಂತ.
ಅವಾಗ ಕೋತಿಯಾಗಿ ನೀ ಜನಿಸು ಅಂತ ತಿಳ್ಕೊಂಡು ಶಾಪವನ್ನ ಹಾಕಿದ ಬಳಿಕ ನಾ ಎಲ್ಲಿ ಹೋಗ್ಬೇಕು? ಇಂತಲ್ಲಿ ಹೋಗು, ಅಲ್ಲಿ ಒಬ್ಬ ತಪಸ್ಸು ಮಾಡ್ತಿರ್ತಾನೆ, ಆ ತಪಸ್ಸು ಮಾಡುವಂಥ ಯೋಗಿಯನ್ನು ನೀನು ಮದುವೆಯಾಗು ಅಂತ ತಿಳ್ಕೊಂಡು ಪುಂಜಿಕಳನ್ನ ಹೇಳಿದ ಬಳಿಕ ಅಲ್ಲಿಂದ ಭೂಲೋಕಕ್ಕೆ ಬರುತ್ತಾಳೆ. ಭೂಲೋಕದೊಳಗ ಕಿಷ್ಕಿಂದ ಈಗೇನೈತಲ್ಲ, ಇದೇ ಕಿಷ್ಕಿಂದ. ಆ ಕಿಷ್ಕಿಂದ ಒಳಗ ತಪಸ್ಸು ಮಾಡ್ಕೊಂತ ಕುಳಿತುಕೊಂಡಿದ್ದ ಕೇಸರಿ ಅಂತ. ಆ ಕೇಸರಿಯನ್ನು ನೋಡ್ತಾಳೆ. ನೋಡಿದ ಬಳಿಕ ಆ ಕೇಸರಿಯ ಜೊತೆಗೆ ನೋಡ್ತಾಳೆ. ನೋಡಿದ ಬಳಿಕ ಮದುವೆ ಆಗಬೇಕು ಅಂತ ತಿಳ್ಕೊಂಡು ಬಯಸ್ತಾಳೆ. ಆ ಪುಂಜಿಕ ಪುಂಜಿಕಳೆ ಈ ಭೂಲೋಕಕ್ಕೆ ಬಂದ ಬಳಿಕ ಅಂಜನಾದೇವಿ ಆಗ್ತಾಳೆ. ಅವಳೇ ಅಂಜನಾದೇವಿ. ಆ ಅಂಜನಾದೇವಿ ಕೇಸರಿ ಜೊತೆಗೆ ಮದುವೆ ಆಗ್ತಾರೆ. ಮದುವೆ ಆದ ಬಳಿಕ ಮುಂದೊಂದು ದಿನ ಅವಳು ಕೂಡ ತಪಸ್ಸು ಮಾಡ್ತಾಳೆ ಮಕ್ಕಳ ಸಲುವಾಗಿ. ಘೋರವಾದ ತಪಸ್ಸು ಮಾಡ್ತಾಳೆ. ಪರಮಾತ್ಮನನ್ನ ಶಿವನನ್ನ ಕುರಿತು ತಪಸ್ಸು ಮಾಡ್ತಾಳೆ. ಶಿವ ಒಂದು ದಿನ ಹಿಂಗ ತಪಸ್ಸನ್ನ ಮೆಚ್ಚಿಕೊಂಡು ಹೇಳ್ತಾನೆ, ಯಾಕ ನನ್ನ ಕುರಿತು ತಪಸ್ಸು ಮಾಡ್ತಾ ಇದೀಯ, ನನಗೆ ಮಕ್ಕಳ ಭಾಗ್ಯವನ್ನು ಕರುಣಿಸು ಅಂತ ತಿಳ್ಕೊಂಡು ಬೇಡಿಕೊಳ್ತಾ, ಆಯ್ತು ನನಗೆ ಮಕ್ಕಳ ಭಾಗ್ಯ ಸಿಗುತ್ತದ ಅಂತ ತಿಳ್ಕೊಂಡು ಆಶೀರ್ವಾದ ಮಾಡಿ ಹೊರಟು ಹೋದ. ಹೋದ ಬಳಿಕ ಅವಳು ಕೂಡ ಹಿಂಗ ಅಂತ ತಿಳ್ಕೊಂಡು ತಪಸ್ಸು ಮಾಡ್ಕೊಂತ ಕುಳಿತುಕೊಂಡಿದ್ಲು. ಒಂದು ತಿಂಗಳ ಪರ್ಯಂತರ ಇಲ್ಲಿ ಪುತ್ರ ಕಾಮಿಷ್ಟಿ ಯಾಗವನ್ನ ಮುಗಿದಿತ್ತು. ಆ ಪುತ್ರ ಕಾಮಿಷ್ಟಿ ಯಾಗವನ್ನ ಮಾಡುವ ಸಮಯದಲ್ಲಿ ಹೋಮ ಮಾಡ್ತಿರ್ತಾರೆ. ನಿಮಗೆಲ್ಲ ನೋಡಿರ್ಬೇಕು, ಆ ಯಜ್ಞಕುಂಡ ಅಂತ ತಿಳ್ಕೊಂಡಿರ್ತದ, ಹೋಮಕುಂಡ ಅಂತ ತಿಳ್ಕೊಂಡಿರ್ತದ. ಆ ಹೋಮಕುಂಡದೊಳಗ ಕೊನೆಗೆ ಏನಂತ ತಿಳ್ಕೊಂಡಂದ್ರ ಪೂರ್ಣಾವತಿ ಅಂತ ತಿಳ್ಕೊಂಡು ಕೊಡ್ತಾರೆ. ಅದ್ರಾಗ ಪೂರ್ಣಾವತಿ ಅಂತ ತಿಳ್ಕೊಂಡು ನೀಡ್ತಾರೆ. ಎಲ್ಲದನ್ನ ಮಾಡಿಕೊಂಡು ಏನಂತ ತಿಳ್ಕೊಂಡಂದ್ರೆ ಹಿಂಗ ಪೂರ್ಣಾವತಿಯನ್ನು ಕೊಡುವಂತ ಸಮಯದೊಳಗ ಆ ಯಜ್ಞಕುಂಡದೊಳಗ ಪೂರ್ಣಾವತಿಯನ್ನು ಕೊಡ್ತಾರೆ. ಕೊಟ್ಟ ಬಳಿಕ ಆ ಅದ್ಯ ಆ ಒಂದು ಯಜ್ಞಕುಂಡದಲ್ಲಿ ಅಗ್ನಿದೇವನಾಗಿರ್ತಕ್ಕಂಥವನು ಎದ್ದು ನಿಂತುಕೊಳ್ಳುತ್ತಾನೆ. ಅಗ್ನಿದೇವರಾಜ ಅಗ್ನಿದೇವರಾಜ ಅದರೊಳಗೆ ಎದ್ದು ಎದ್ದು ನಿಂತುಕೊಳ್ಳುತ್ತಾನೆ. ಎದ್ದು ನಿಂತುಕೊಂಡು ಸುಮ್ಮನೆ ಬರಲಿಲ್ಲ. ಅವನು ಏನಂತ ತಿಳ್ಕೊಂಡು ಅಂದ್ರ ಒಂದು ಪಾಯಸವನ್ನ ಹಿಡಿದುಕೊಂಡು ಬಂದ. ಪಾಯಸವನ್ನ ಹಿಡಿದುಕೊಂಡು ಬಂದ ಏನಂತ ತಿಳ್ಕೊಂಡು ಅಂದ್ರ ದಶರಥ ಮಹಾರಾಜನಿಗೆ ನೀಡ್ತಿದ್ದ. ದಶರಥ ಮಹಾರಾಜನಿಗೆ ಹಿಂಗ ನೀಡಾಕತ್ತಿದ್ದ, ತಗೋ ಇದನ್ನ ಕೌಶಲ್ಯಗೆ ಅರ್ಧ ಕೊಡು, ಕೈಕಿಗೆ ಕೊಡು, ಮತ್ತ ಸುಮಿತ್ರೆಗೆ ಇದನ್ನ ಕೊಡು, ಇದನ್ನ ಸಮಭಾಗವಾಗಿ ಮಾಡು ಅಂತ ತಿಳ್ಕೊಂಡು ಹಿಂಗ ಅನ್ಸಾಕತ್ತಿದ್ರು. ಅಗ್ನಿದೇವರ ರಾಜನಾಗಿರ್ತಕ್ಕಂಥವನು ಯಜ್ಞಕುಂಡದಿಂದ ಪಾಯಸವನ್ನು ಕೊಟ್ಟ. ಕೊಟ್ಟ ಬಳಿಕ ಆ ಪಾಯಸವನ್ನು ಇನ್ನೇನು ಕೌಶಲ್ಯಗೆ ಕೊಡಬೇಕಂತ ತಿಳ್ಕೊಂಡು ಅರ್ಧವನ್ನು ಕೌಶಲ್ಯಗೆ ಪಾಯಸವನ್ನು ಕೊಟ್ಟ. ಇನ್ನು ಉಳಿದಿರ್ತಕ್ಕಂಥ ಅರ್ಧದನ್ನ ಇನ್ನೇನು ಕೊಡಬೇಕನ್ನುವುದ್ರೊಳಗಾಗಿ ಒಂದು ಹದ್ದು ಒಂದು ಹದ್ದು ಬಂದು ಏನು ಮಾಡ್ತದ ಅಂತ ತಿಳ್ಕೊಂಡ್ರೆ ಏನು ಕೊಡ್ತಿತ್ತಲ್ಲ ಪಾಯಸವನ್ನ, ಆ ಪಾಯಸವನ್ನ ಏನಂತ ತಿಳ್ಕೊಂಡ್ರೆ ತೆಗೆದುಕೊಂಡು ಹೋಗಿಬಿಡ್ತದೆ. ಹದ್ದು ತೆಗೆದುಕೊಂಡು ಎಲ್ಲಿ ಹೋತು ಅಂತ ತಿಳ್ಕೊಂಡ್ರ ಏನು ಕಿಷ್ಕಿಂದ ಒಳಗ ಅಯೋಧ್ಯ ಅಲ್ರಿವ, ಉತ್ತರ ಪ್ರದೇಶದಾಗ ಅಯೋಧ್ಯೆ ಐತ್ರಿ. ಉತ್ತರ ಪ್ರದೇಶದಲ್ಲಿ ಅಯೋಧ್ಯೆ, ಕರ್ನಾಟಕದೊಳಗೆ ಕಿಷ್ಕಿಂದ ಐತಿ. ಅಲ್ಲಿಂದ ಏನು ಮಾಡ್ತದ ಅದು ರಣಹದ್ದು ಏನು ಮಾಡ್ತದ, ತೆಗೆದುಕೊಂಡು ಬಂದು ಏನು ತಪಸ್ಸು ಮಾಡಕತ್ತಿಲ್ಲ ಅಂಜನಾದೇವಿ, ಅವಳಿಗೆ ಬಂದು ಕೊಟ್ಟಿತ್ತು, ಈ ಪಾಯಸ ತಗೋ ನಿನ್ನ ಮಕ್ಕಳಾಗ್ತವ ಅಂತೇಳಿ. ಅವಾಗಲೇ ದಶರಥ ಮಹಾರಾಜ ಕೌಶಲ್ಯಗೆ ಅರ್ಧ ಕೊಟ್ಟಿದ್ರು, ಕೈಕಿಗೆ ಅರ್ಧ ಕೊಟ್ಟಿದ್ದು. ಉಳಿದಿರ್ತಕ್ಕಂಥ ಸಮಯದೊಳಗೆ ಅವಾಗ ಕೊಟ್ಟು ಹೋದ. ಆದ್ರೆ ಸುಮಿತ್ರೆಗೆ ಏನಂತ ತಿಳ್ಕೊಂಡಂದ್ರೆ ಕೊಡ್ಲಿಲ್ಲ. ಅವಾಗ ಅವ್ರು ಏನ್ ಮಾಡ್ತಾರೆ, ಕೌಶಲ್ಯ ಏನಂತ ತಿಳ್ಕೊಂಡಂದ್ರ ತನ್ನದ ಕೊಟ್ಟಿರ್ತಕ್ಕಂಥ ಪಾಯಸದೊಳಗ ತನ್ನ ಕೊಟ್ಟಿರ್ತಕ್ಕಂಥ ಅರ್ಧ ಪಾಯಸವನ್ನ ಆ ಸುಮಿತ್ರೆಗೆ ಕೊಡ್ತಾರೆ. ಇವ ಸುಮಿತ್ರೆಗೆ ಕೊಟ್ಟರು. ಮತ್ತೆ ಕೈಗೆ ಏನು ಮಾಡ್ತಾಳ ಅಂತ ತಿಳ್ಕೊಂಡಂದ್ರೆ ತನಗೆ ಕೊಟ್ಟಿರ್ತಕ್ಕಂಥ ಪಾಯಸದೊಳಗ ಆ ಅರ್ಧ ಭಾಗವನ್ನ ಆ ಸುಮಿತ್ರೆಗೆ ಕೊಟ್ಟರು. ಅರ್ಧ ಭಾಗವನ್ನು ಕೊಟ್ಟ ಬಳಿಕ ಆಕಿ ಕೈಕೆ ಇದು ಸುಮಿತ್ರ ಸ್ವೀಕಾರ ಮಾಡಿದ್ಲು. ಮುಂದೆ ಏನಂತ ತಿಳ್ಕೊಂಡಂದ್ರೆ ಶರಣರ ನೆನಪಿರಲಿ, ಆ ತಾಯಿ ಏನಂತ ಕೌಶಲ್ಯ ಯಾವಾಗ ಏನಂತ ತಿಳ್ಕೊಂಡಂದ್ರೆ ಗುರುಗಳು ಯಜ್ಞಯಾಗವನ್ನ ಮಾಡಿದ ಬಳಿಕ ಏನಾಗ್ತದಂತ ತಿಳ್ಕೊಂಡಂದ್ರೆ ಪಾಯಸವನ್ನು ಸ್ವೀಕಾರ ಮಾಡಿದ ಬಳಿಕ ಮುಂದೆ ಕೌಶಲ್ಯ ಗರ್ಭಿಣಿ ಆದ. ಯವ್ವ ಕೌಶಲ್ಯ ಗರ್ಭಿಣಿ ಆದ್ಲು, ಮತ್ತು ಕೈಕೆ ಗರ್ಭಿಣಿ ಆಗ್ತಾಳೆ, ಮತ್ತು ಸುಮಿತ್ರನು ಕೂಡ ಗರ್ಭಿಣಿ ಆಗ್ತಾಳೆ. ಗರ್ಭಿಣಿ ಆದ ಬಳಿಕ ಅವರು ಜನನ ಯಾವ ರೀತಿ ಆಗ್ತದ ಅನ್ನುವುದನ್ನು ನಾಳೆ ದಿವಸ ನಾವು ನೀವೆಲ್ಲರೂ ಕೂಡಿಕೊಂಡು ನೋಡೋಣ.